ಭಾರತೀಯ ಜನತಾ ಪಕ್ಷ ಹಾವೇರಿ ಜಿಲ್ಲೆ ಸೆಪ್ಟೆಂಬರ್ 17ರಿಂದ ಅಕ್ಟೋಬರ್ 22ರವರೆಗೆ, ಅಕ್ಟೋಬರ್ 2ರವರೆಗೆ ನಮ್ಮ ನರೇಂದ್ರ ಮೋದಿಜಿಯವರ ಹುಟ್ಟುಹಬ್ಬದ ನಿಮಿತ್ತವಾಗಿ ಸೇವಾ ಪಾಕ್ಷಿಕದ ಕಾರ್ಯಕ್ರಮದ ಅಂಗವಾಗಿ ಇವತ್ತೇನು ಭಾರತೀಯ ಜನತಾ ಪಾರ್ಟಿ ಹಾವೇರಿ ಜಿಲ್ಲೆಯವರು ನರೇಂದ್ರ ಮೋದಿಜಿಯವರ ಜೀವನ ಆಧಾರಿತ ಪ್ರದರ್ಶನಿ ಚಿತ್ರಗಳನ್ನು ಒಂದು 63 ಚಿತ್ರಗಳನ್ನು ಅವರು ಬಾಲ್ಯದಿಂದ ಹಿಡ್ಕೊಂಡು ಇಲ್ಲಿವರೆಗೆ ಮಾಡ್ತಕ್ಕಂಥ ಕಾರ್ಯ ಸಾಧನೆಗಳ ಬಗ್ಗೆ, ಬಾಲ್ಯದಿಂದ ಹಿಡ್ಕೊಂಡು ಏನೆಲ್ಲ ಮಾಡಿಕೊಂಡು ಬಂದಿದ್ದಾರೆ ಎನ್ನುವುದರ ಬಗ್ಗೆ ಸಂಪೂರ್ಣವಾದಂಥ ಚಿತ್ರವನ್ನು ಇವತ್ತು ನಮ್ಮ ಹಾವೇರಿಯ ಸಿದ್ದಪ್ಪ, ಹಾವೇರಿಯ ಮೈಲಾರ್ ಮಹಾದೇವಪ್ಪ ವೃತ್ತದಲ್ಲಿ ಆಯೋಜನೆ ಮಾಡಿದ್ದರ ಪ್ರಯುಕ್ತವಾಗಿ ಬೆಳಗ್ಗೆ 10 ಗಂಟೆಯಿಂದ ನಮ್ಮ ಜಿಲ್ಲಾಧ್ಯಕ್ಷರಾದಂಥ ವಿರೂಪಾಕ್ಷಪ್ಪ ಬಳ್ಳಾರಿ ಅವರು ಈ ಒಂದು ಕಾರ್ಯಕ್ರಮ ಉದ್ಘಾಟನೆ ಮಾಡಿ ಹೋದ ನಂತರ ಅನೇಕ ಜನರು, ಭಕ್ತಾದಿಗಳು ಮತ್ತು ದೇಶಾಭಿಮಾನಿಗಳು ಬಂದು ಇವರ ಒಂದು ಜೀವನ ಚರಿತ್ರೆಯ ಆಧಾರಿತ ಚಿತ್ರಗಳನ್ನು ವೀಕ್ಷಣೆಯನ್ನು ಮಾಡಿ ಅವರು ಬಾಲ್ಯದಲ್ಲಿ ಹೇಗಿದ್ರು, ಅವರ ಶಿಕ್ಷಣ ಎಲ್ಲಿ, ಮತ್ತೆ ಹೆಚ್ಚಿನ ವಿದ್ಯಾಭ್ಯಾಸ, ಜೊತೆಗೆ ಅವರು ಹಿಮಾಲಯಕ್ಕೆ ಹೋದಂಥ ಸಂದರ್ಭ, ಜೊತೆಗೆ ಗುಜರಾತಿನ ಮುಖ್ಯಮಂತ್ರಿಯಾಗಿ ಅಧಿಕಾರ ಸ್ವೀಕರಿಸಿಕೊಂಡು ಗುಜರಾತನ್ನು ಇಂಪ್ರೂವ್ ಮಾಡಿದ್ದು, ಜೊತೆಗೆ ಪ್ರಧಾನಮಂತ್ರಿಯಾಗಿ, ಭಾರತ ದೇಶದ ಪ್ರಧಾನಮಂತ್ರಿಯಾಗಿ ಆಯ್ಕೆಯಾಗಿ ಈವರೆಗೆ ಏನೆಲ್ಲ ಕಾರ್ಯ ಸಾಧನೆಗಳನ್ನು ಮಾಡಿದ್ದಾರೆ ಎಂಬುದನ್ನು ಕುರಿತು ಸಂಪೂರ್ಣವಾದಂಥ ಚಿತ್ರವನ್ನು ಇಲ್ಲಿ ಬಿತ್ತರಿಸಲಾಗಿತ್ತು. ಎಲ್ಲ ಜನರು ಸಹಿತ ಎಲ್ಲವನ್ನ ನೋಡಿ ಕಣ್ತುಂಬಿಕೊಂಡು ಅವರ ಸಂಪೂರ್ಣ ಜೀವನ ಚರಿತ್ರೆಯನ್ನು ತಮ್ಮ ಮನದಾಳದಲ್ಲಿ ಮಾಡಿಕೊಂಡಿದ್ದಾರೆ. ಆ ಒಂದು ಕಾರ್ಯಕ್ರಮ ವೀಕ್ಷಣೆ ಮಾಡಿದಂಥ ಎಲ್ಲ ಹಾವೇರಿ ಜನರಿಗೆ ತುಂಬ ಹೃದಯದ ಧನ್ಯವಾದಗಳು.
ಈಗ ನಿನ್ನೆ ಪ್ರಧಾನಿ ನರೇಂದ್ರ ಮೋದಿಯವರ 75ನೇ ವರ್ಷದ ಹುಟ್ಟುಹಬ್ಬ ಅತ್ಯಂತ ದೇಶಾದ್ಯಂತ ಮತ್ತು ವಿಶ್ವಾದ್ಯಂತ ಅತ್ಯಂತ ಸಂಭ್ರಮದಿಂದ ನಡೀತಾ ಇದೆ. ಹಾವೇರಿಯಲ್ಲೂ ಸಹಿತ ನಿನ್ನೆ ತಾವುಗಳು ಸಾಕಷ್ಟು ಕಾರ್ಯಕ್ರಮ ಮಾಡಿದ್ರಿ. ಇವತ್ತು ಏನು ಕಾರ್ಯಕ್ರಮ ಮಾಡ್ತಾ ಇದ್ದೀರಿ ಸರ್?
ಸರ, ನಿನ್ನೆ ದಿವಸ ತಮಗೆಲ್ಲ ಗೊತ್ತಿರೋ ಹಾಗೆಯೇ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಸನ್ಮಾನ್ಯ ಬಸವರಾಜ ಬೊಮ್ಮಾಯಿ ಸರು ಮತ್ತು ನಮ್ಮ ಜಿಲ್ಲಾಧ್ಯಕ್ಷರು ಎಲ್ಲ ಟೀಮ್ದವರು ಸೇರ್ಕೊಂಡು ಆರೋಗ್ಯ ಭಾಗ್ಯವನ್ನು ಸನ್ಮಾನ್ಯ ನರೇಂದ್ರ ಮೋದಿ ಅವರಿಗೆ ಕೊಡಲಿ ಅಂತ ಹೇಳ್ಕೊಂಡು ವಿಶೇಷವಾದಂಥ ಪೂಜೆಯನ್ನು ಸಲ್ಲಿಸಿದ್ರು. ಇಡೀ ಜಿಲ್ಲೆಯಿಂದ ಪೂಜೆಯನ್ನು ಸಲ್ಲಿಸಲಾಯಿತು. ನಂತರದಲ್ಲಿ ಸಿದ್ದಪ್ಪ ಸರ್ಕಲ್ನಲ್ಲಿ ನಮ್ಮ OBC ಮೋರ್ಚಾದ ವತಿಯಿಂದ ಒಂದು ಕೇಕನ್ನು ಕತ್ತರಿಸುವ ಮುಖಾಂತರ ಹುಟ್ಟುಹಬ್ಬವನ್ನು ಆಚರಣೆ ಮಾಡಿ ಸಿಹಿಯನ್ನು ಹಂಚಿ ನರೇಂದ್ರ ಮೋದಿಜಿಯವರ ಖುಷಿಯನ್ನು ನಾವು ವ್ಯಕ್ತಪಡಿಸಿದ್ವಿ. ಇವತ್ತಿನ ದಿನದಲ್ಲಿ ಏನಂತಂದ್ರೆ ಜಿಲ್ಲಾ ಮಟ್ಟದ ಒಂದು ಪ್ರದರ್ಶನಿ ಕಾರ್ಯಕ್ರಮವನ್ನು ನಮಗೆ ನಾನು ಜಿಲ್ಲಾ ಸಂಚಾಲಕರಾಗಿ ಒಂದು ಪ್ರದರ್ಶನಿ ಕಾರ್ಯಕ್ರಮದ ನನಗೆ ಜವಾಬ್ದಾರಿಯನ್ನು ವಹಿಸಿದ ಕಾರಣದಿಂದ ಇವತ್ತೇನು ಅವರು ಭಾವಚಿತ್ರಗಳನ್ನು ಒಂದು ಫ್ಲೆಕ್ಸ್ ಮುಖಾಂತರ ಪ್ರಿಂಟನ್ನು ಮಾಡಿ ಅವರು ಬಾಲ್ಯದಿಂದ ಹಿಡ್ಕೊಂಡು ಇಲ್ಲಿವರೆಗೆ ಏನೆಲ್ಲ ಕಾರ್ಯ ಸಾಧನೆಗಳನ್ನು ಮಾಡಿದ್ದಾರೆ ಏನು ಎಂಬುದನ್ನು ಜನತೆಗೆ ಬಿತ್ತರಿಸುವಂಥ ಕಾರ್ಯಕ್ರಮ ಮಾಡಿದ್ವಿ. ಜೊತೆಗೆ ಬ್ಲಡ್ ಬ್ಯಾಂಕ್ ಕ್ಯಾಂಪನ್ನು ಸಹಿತ ಇವತ್ತಿನ ದಿವಸದಲ್ಲಿ ರಾಷ್ಟ್ರೋತ್ಥಾನ ಬ್ಲಡ್ ಬ್ಯಾಂಕ್ ಹುಬ್ಬಳ್ಳಿ ಸೆಂಟರ್ನು ಮತ್ತು ನಮ್ಮ ಭಾರತೀಯ ಜನತಾ ಪಕ್ಷದ ಜಿಲ್ಲೆಯವರು ಸೇರಿಕೊಂಡು ಸಹಯೋಗದೊಂದಿಗೆ ಹೀಗೆ ಸುಮಾರು ಒಂದು ಹೆಚ್ಚು ಕಡಿಮೆ ಅಂತಂದರೆ 45 ಏನ ದಾನಿಗಳು ತಮ್ಮ ರಕ್ತದಾನವನ್ನು ಮಾಡಿದ್ದಾರೆ. ಹಾಗಾಗಿ ಅಕ್ಟೋಬರ್ 2ರವರೆಗೂ ಸಹಿತ ದಿನನಿತ್ಯದಲ್ಲಿ ಸಹಿತ ಒಂದಲ್ಲ ಒಂದು ಕಾರ್ಯಕ್ರಮ ನರೇಂದ್ರ ಮೋದಿಜಿಯವರ ಹುಟ್ಟುಹಬ್ಬದ ಕಾರ್ಯಕ್ರಮ ನಿಮಿತ್ತವಾಗಿ ನಾವು ಸೇವಾ ಪಾಕ್ಷಿಕದ ಅಂಗವಾಗಿ ಕಾರ್ಯಕ್ರಮ ಮಾಡ್ತಾ ಇದ್ದೇವೆ.
ಸರ್, ಈಗ ಇವತ್ತು ಏನು ಅನಿಸುತ್ತೆ? ಇವತ್ತು ಮೂರನೇ ಬಾರಿಗೆ ಅವರು ಪ್ರಧಾನಿಗಳಾಗಿದ್ದಾರೆ. ಅವರ ಸಾಧನೆ ನಿರಂತರ, ದೇಶಕ್ಕೆ ದನಿವರದೆ ದುಡಿತಾ ಇದ್ದಾರೆ. ಅಂಥವ್ರು ಇವತ್ತು ನಮ್ಮ ದೇಶದ ಪ್ರಧಾನಿಯಾಗಿ ನಿರಂತರ ಇರೋದ್ರಿಂದ ಇವತ್ತು ಏನು ನಿಮ್ಗೆ ಇನ್ನಷ್ಟು ಏನು ಮುಂದಿನ ನಿರೀಕ್ಷೆಗಳೇನಿದಾವೆ? ಇವತ್ತು ಮುಂದೆ ಏನು ಸಿಗ್ಬೋದು, ಮತ್ತೆ ಏನಾಗ್ಬೋದು ಅಂತ ನಿಮ್ಗೇನು ಸ್ವಲ್ಪ ವಿಷಯಗಳು?
ಆತ್ಮೀಯರೇ, ತಮಗೆಲ್ಲ ಗೊತ್ತಿರುವ ಹಾಗೇನೆ ಹಿಂದಿನ ಒಂದು ಪ್ರಧಾನಮಂತ್ರಿ ಹೋಲಿಸಿದೆ ಅಂತಂದ್ರೆ ನಮ್ಮ ನೆಚ್ಚಿನ ನರೇಂದ್ರ ಮೋದಿಜಿಯವರು ಇವರೇನು ಈಗ ಪ್ರಧಾನಮಂತ್ರಿ 2014ರಿಂದ ಏನು ಆದ್ರಲ್ಲ, ಈಗ ಒಟ್ಟಾರೆ ಈಗ 3 ಬಾರಿಗೆ ಅವರು ಪ್ರಧಾನಮಂತ್ರಿಯಾಗಿ ಆಯ್ಕೆ ಅಂತ ಸಂದರ್ಭದಲ್ಲಿ ಅವರು ಮಾಡಿದಂಥ ಕಾರ್ಯ ಸಾಧನೆಗಳು ನೋಡಿದ್ರೆ ಇನ್ನೂ ಸಹಿತ ಮುಂದಿನ ದಿನಮಾನಗಳಲ್ಲಿ ಸಹಿತ ನರೇಂದ್ರ ಮೋದಿಜಿಯವರು ಪ್ರಧಾನಮಂತ್ರಿಯಾಗಿ ಮುಂದುವರಿಬೇಕು ಅಂತೇಳಿ ಜನರ ಅಪೇಕ್ಷೆ ಅಲ್ಲ, ಇಡೀ ದೇಶದ ಅಪೇಕ್ಷೆ ಇದೆ ಸರ್. ಹಂಗಾಗಿ ಇಷ್ಟೆಲ್ಲ ಕೂದಲುಗಳು ಇದು ಹಿಮಾಲಯಕ್ಕೆ ತೆರಳ್ತಾರೆ ಅವರು. ದೇಶದ ಬಗ್ಗೆ ಒಂದು ಹಿಮಾಲಯಕ್ಕೆ ಹಿಮಾಲಯ ತಪಸ್ಸನ್ನು ಹಾಕ್ತಾರೆ. ಇದೇನಂತಂದ್ರೆ ಗುಜರಾತ್ನೊಳಗ ಒಂದು ಭೂಕಂಪ ದೊಡ್ಡ ಭೂಕಂಪ ಆಗ್ತದೆ. ಆ ಹೊತ್ನಾಗ ಕೋವಿಡ್ ಲಸಿಕೆ ಅದಕ್ಕೆ ಜನರು ನೋಡಿ ಸಾಮಾಜಿಕ ಯಾತ್ರೆಯನ್ನ ಮಾಡುವಂತ ಸಂದರ್ಭ ಇದು. ರಾಮ ಮಂದಿರ ನಿರ್ಮಾಣ, ರಾಮ ಮಂದಿರ ನಿರ್ಮಾಣ. ಇದು ಏಕತಾ ಯಾತ್ರೆ ಅಂತ ಹೇಳ್ಕೊಂಡು ಕನ್ಯಾಕುಮಾರಿಯಿಂದ ಶ್ರೀನಗರಕ್ಕೆ ಹೋಗ್ತಾ ಒಂದು
ಅವ್ರ ಬಂದ್ರಿ, ಅವ್ರ ಬಂದ್ ಕೊಟ್ರಿ.
ಭಾರತದ ರಾಯಭಾರಿ. ಹಿಂಗೆ ನೋಡ್ಕೊಂಡು ಹೋಗಿರ. ಇದು ಗುಜರಾತ್ ರಸ್ತೆಗಳು.
ರಕ್ತದಾನ ಇಲ್ಲಿಗೆ ಮುಕ್ತಾಯಗೊಂಡಿರುತ್ತೆ.